ಬೇಡ್ಕೆಹಾಳ್ ಬ್ಲಾಕ್ನಿಂದ ಪ್ರಿಯಾಂಕಾ ಜಾರಕಿಹೊಳಿಗೆ ಹತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳ ಲೀಡ್ ಕಾಂಗ್ರೆಸ್ ಮುಖಂಡ ರಾಜೇಂದ್ರ ಪವಾರ್ ವಡ್ಡರ್ ಮಾಹಿತಿ ನಿಪ್ಪಾಣಿ ಕ್ಷೇತ್ರವು ಬಿಜೆಪಿಯ ಭದ್ರಕೋಟೆಯಾಗಿದ್ದು ಇದುವರೆಗಿನ ಪ್ರತಿ ಚುನಾವಣೆಯಲ್ಲಿ ಬೇಡ್ಕೆಹಾಳ್ ವಿಭಾಗದಿಂದ ಬಿಜೆಪಿಗೆ ಹೆಚ್ಚಿನ ಮತಗಳು ಬಂದಿವೆ ಆದರೆ ಈ ಬಾರಿ ಬಿಜೆಪಿ ಮುಖಂಡರ ವಿರುದ್ಧ ಸಿಟ್ಟಿಗೆದ್ದ ಮತದಾರರು ಕಾಂಗ್ರೆಸ್ ಪರವಾಗಿ ಮತ ಚಲಾಯಿಸಿ ಹತ್ತು ಸಾವಿರದ ಎಂಟುನೂರ ಅರವತ್ತೆರಡು ಮತಗಳಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಸಂಸದರಾಗಿ ಆಯ್ಕೆ ಮಾಡಿದ್ದಾರೆಂದು ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ರಾಜೇಂದ್ರ ಪವಾರ್ ವಡ್ಡರ್ ತಿಳಿಸಿದ್ದಾರೆ ಅವರು ಇಂದು ಶುಕ್ರವಾರ ದಿನಾಂಕ ಏಳರಂದು ನಿಪ್ಪಾಣಿ ತಾಲೂಕಿನ ಗಳತ್ಕ ಗ್ರಾಮದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು ಈ ಚುನಾವಣೆಯಲ್ಲಿ ಬೇಡ್ಕಿಹಾ ಬ್ಲಾಕ್ ಕಾರ್ಯಕ್ಷೇತ್ರಗಳಲ್ಲಿಯ ಮತದಾರರು ಬೇಡಿಕೆಹಾಳದಿಂದ ಒಂಬತ್ತು ನೂರ ಇಪ್ಪತ್ತೈದು ಮಾಣ್ಕಾಪುರದಿಂದ ಆರುನೂರ ಎಪ್ಪತ್ತೇಳು ಕಸ್ನಾಡದಿಂದ ಅರವತ್ತು ಧೋನೇವಾಡಿಯಿಂದ ಇಪ್ಪತ್ತ್ಮೂರು ಖಾರದ್ಗಾದಿಂದ ಒಂದು ಸಾವಿರದ ಮೂರುನೂರ ಎಂಬತ್ನಾಲ್ಕು ಧಾರವಾಡದಿಂದ ಎರಡು ನೂರ ಹದಿಮೂರು ಮಾಂಗೋರದಿಂದ ಒಂದು ಸಾವಿರದ ಎರಡು ನೂರ ತೊಂಬತ್ತೆರಡು ಶಿರದ್ವಾಡದಿಂದ ಮೂರುನೂರ ನಲವತ್ತ್ನಾಲ್ಕು ಕುಣ್ಣೂರದಿಂದ ಎಂಟುನೂರ ಇಪ್ಪತ್ತೆರಡು ಹುನ್ನಾರಿಯಿಂದ ಏಳ್ನೂರ ನಲವತ್ತಾರು ಸಿದ್ಧಾದಿಂದ ಮೂರುನೂರ ಹದಿನೇಳು ಗಜ್ವರವಾಡಿಯಿಂದ ಒಂದು ನೂರ ಐವತ್ತು ಭೀಮಾಪುರವಾಡಿಯಿಂದ ಎರಡುನೂರ ಇಪ್ಪತ್ತೇಳು ಭೋಜದಿಂದ ಎಂಟುನೂರ ತೊಂಬತ್ತು ಮತ್ತು ಬೋರ್ಗಾಂವ್ದಿಂದ ಎರಡು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ಮತಗಳಿಂದ ಕಾಂಗ್ರೆಸ್ಸಿಗೆ ಲೀಡ್ ನೀಡಿದ್ದಾರೆ ಅದರ ಜೊತೆಗೆ ಬೋರ್ಗಾಂವಾಡಿಯಿಂದ ಒಂದು ನೂರ ಎಂಬತ್ತೇಳು ಗಳತ್ಗದಿಂದ ಐವತ್ತ್ಮೂರು ಶಿವಾಪುರವಾಡಿಯಿಂದ ಇಪ್ಪತ್ತು ಮತಗಳಂತೆ ಈ ಮೂರು ಗ್ರಾಮಗಳಲ್ಲಿ ಮಾತ್ರ ಬಿಜೆಪಿಗೆ ಲೀಡ್ ನೀಡಿರುತ್ತಾರೆ ಎಂದರು ಎಲ್ಲರಿಗೂ ನಮಸ್ಕಾರಗಳು ಲೋಕಸಭೆ ಚುನಾವಣೆಯಲ್ಲಿ ಚಿಕ್ಕೋಡಿ ಲೋಕಸಭೆಯ ಕ್ಷೇತ್ರದಿಂದ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿಯವರ ಸ್ವಪುತ್ರಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿಯವರು ಚಿಕ್ಕೋಡಿ ಲೋಕಸಭಾ ಮತದಾರ ಸಂಘದಲ್ಲಿ ಅತ್ಯಧಿಕ ಮತಗಳನ್ನು ಪಡೆದು ಇವತ್ತು ವಿಜಯಶಾಲಿಯಾಗಿರ್ತಾರೆ ಕೇಂದ್ರದಲ್ಲಿ ಇವತ್ತು ನೀವು ತಾವು ನೋಡ್ತಾ ಇರ್ಬೋದು ಎಲ್ಲ ಎಕ್ಸಿಟ್ ಪೋಲ್ಗಳು ಕೂಡ ಇವತ್ತು ಬಿ ಜೆ ಕೆ ಬಿ ಜೆ ಪಿಗೆ ಸಹಮತ ಮಾಡಿದ್ದವು ಅದನ್ನೆಲ್ಲ ಬದಿಗೊತ್ತಿ ಇವತ್ತು ಕಾಂಗ್ರೆಸ್ನ ಪ್ರಿಯಾಂಕಾ ಜಾರಕಿಹೊಳಿಯವರು ಚಿಕ್ಕೋಡಿ ಲೋಕಸಭೆ ವ್ಯಾಪ್ತಿಯಲ್ಲಿ ಒಂದು ಮಹತ್ವದ ಪಾತ್ರವನ್ನು ವಹಿಸಿ ಇವತ್ತು ಜಯಶಾಲಿಗಳಾಗಿದ್ದಾರೆ ಅತ್ಯಂತ ಕಿರಿಯ ವಯಸ್ಸಿನ ಪ್ರಿಯಾಂಕಾ ಜಾರಕಿಹೊಳಿಯವರು ಚಿಕ್ಕೋಡಿ ಲೋಕಸಭೆಯ ಸಭೆಯಿಂದ ದಿಲ್ಲಿಗೆ ಪ್ರವೇಶ ಮಾಡ್ತಾ ಇದ್ದಾರೆ ಆ ಕಾರಣಕ್ಕಾಗಿ ಚಿಕ್ಕೋಡಿ ಮತದಾರರ ವತಿಯಿಂದ ಅವರಿಗೆ ಅಭಿನಂದನೆಗಳು ಇರುತ್ತಾ ಚಿಕ್ಕೋಡಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಿಪ್ಪಾನಿ ಇರ್ಬೋದು ಯಮಕನ್ಮಡಿ ಇರ್ಬೋದು ಹುಕ್ಕೇರಿ ಇರ್ಬೋದು ಕಾಗವಾಡಿ ಇರ್ಬೋದು ಕುಡ್ಚಿ ಇರ್ಬೋದು ಹತ್ತನಿ ಇರ್ಬೋದು ಈ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಅತ್ಯಧಿಕ ಮತಗಳನ್ನು ಕೊಟ್ಟು ಪ್ರಿಯಾಂಕಾ ಜಾರಕಿಹೊಳಿಯನ್ನು ವಿಜಯಶಾಲಿಯಾಗಿ ಮಾಡಿದ್ದಾರೆ ಅದರಲ್ಲಿ ಮಹತ್ವದ ಏನೆಂದರೆ ನಿಪ್ಪಾನಿ ವಿಧಾನಸಭೆ ಕ್ಷೇತ್ರದಿಂದ ಅವರಿಗೆ ಮೂವತ್ತು ಸಾವಿರಗಳ ಅಂತರ ಮತಗಳನ್ನು ಕೊಟ್ಟು ಇವತ್ತು ನಿಪ್ಪಾನಿ ಮತದಾರರು ಜಯಶಾಲಿಯಾಗಿ ಮಾಡಿರ್ತಾರೆ ಅವ್ರಿಗೂ ಕೂಡ ನಮ್ಮ ಕಾಂಗ್ರೆಸ್ ನಿಪ್ಪಾನಿ ಭಾಗದ ವತಿಯಿಂದ ನಾನು ಅವರೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸುತ್ತಾ ಮಹತ್ವದ ವಿಷಯ ಏನಂದರೆ ನಮ್ಮ ಬೇಡ್ಕ್ಯಾ ಬ್ಲಾಕ್ ವತಿಯಿಂದ ಒಂದು ಹದಿಮೂರು ಊರುಗಳೇನು ಇದ್ದಾವೆ ಆ ಹದಿಮೂರು ಊರುಗಳಲ್ಲಿ ಕೂಡ ಇವತ್ತಿನವರೆಗೆ ಬಿ ಜೆ ಪಿ ಲೀಡ್ ಬರ್ತಾಯಿತ್ತು ಅದನ್ನೆಲ್ಲ ಮುರಿದು ಇವತ್ತು ಬೇಡ್ಕ್ಯಾ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಸಾವಿರದ ಒಂಬತ್ತು ನೂರ ಇಪ್ಪತ್ತಾರು ಮತಗಳನ್ನು ಇಲ್ಲಿಯ ಜನರು ಕೊಟ್ಟಿರ್ತಾರೆ ಆ ಬಡ್ಕ್ಯಾಳು ಬ್ಲಾಕ್ ಮತದಾರ ಮತದಾರರ ವತಿಯಿಂದ ಅವರಿಗೆಲ್ಲರಿಗೂ ಕೂಡ ಅಭಿಮಾನ ಅಭಿನಂದನೆಗಳು ಸಲ್ಲಿಸುತ್ತಾ ಮಹತ್ವದ ವಿಷಯ ಏನಂದರೆ ಬೀಡ್ಕ್ಯಾಳು ಬ್ಲಾಕ್ನಲ್ಲಿ ಹತ್ತು ಸಾವಿರದ ಎಂಟುನೂರ ಅರವತ್ತೆರಡು ಅತ್ಯಧಿಕ ಮತಗಳ ಲೀಡ್ಗಳನ್ನು ಕೊಟ್ಟು ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ವಿಜಯಶಾಲಿಯಾಗಿ ಮಾಡಿರ್ತಾರೆ ಇದೆಲ್ಲವನ್ನು ಯಾಕೆ ಹೇಳ್ತಾ ಇದೆ ಅಂದರೆ ಯಾವತ್ತೂ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಹೆಸರು ಲೋಕಸಭೆ ಉಮೇದುವಾರರಾಗಿ ಟಿಕೆಟ್ ಮಂಜೂರಾಯಿತು ಆವತ್ತಿನಿಂದ ಇವತ್ತಿನವರೆಗೆ ಸತೀಶ್ ಅಣ್ಣ ಅವರು ಮಾಡಿರ್ತಕ್ಕಂಥ ಕಾರ್ಯ ಮೂವತ್ತು ವರ್ಷಗಳಲ್ಲಿ ಅವರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಈ ನಿಪ್ಪೆ ಭಾಗದಲ್ಲಿರ್ಬೋದು ಅಥವಾ ಚಿಕ್ಕೋಡಿ ಲೋಕಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಊರುಗಳಲ್ಲಿ ಪ್ರಾಮಾಣಿಕ ಮಾಡಿರ್ತಕ್ಕಂಥ ಸೇವೆಯ ಇದೊಂದು ಮಹತ್ವಘಟ್ಟ ಈ ಒಂದು ಉಪಯೋಗ ಆಗಿದೆ ಯಾಕಂದರೆ ಯಾವತ್ತೂ ಕೂಡ ಸತೀಶ್ ಅಣ್ಣ ಅವರು ಜಾತಿ ಭೇದ ಪಂಥ ಪಾವ ಯಾವುದೂ ಮರೆತು ಇವತ್ತು ಯಾವುದೇ ಕೆಲಸದ್ರೂ ಅದು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ವ್ಯಕ್ತಿ ಯಾರಾದರೂ ಕರ್ನಾಟಕ ರಾಜ್ಯದಲ್ಲಿದ್ದರೆ ಅದು ಅನ್ನ ಜಾರಕಿಹೊಳಿ ಅಂತ ಹೇಳ್ಬೋದು ಅದೇ ರೀತಿಯಾಗಿ ನಿಪ್ಪಾನೆ ಭಾಗದಲ್ಲಿ ಕೂಡ ನಮ್ಮೆಲ್ಲರ ನೇತಾರರಾಗಿರ್ತಕ್ಕಂಥ ಕಾಕಾಸಾಬ್ ಪಾಟೀಲ್ ಇರ್ಬೋದು ವೀರ್ ಕುಮಾರ್ ಪಾಟೀಲ್ ಇರ್ಬೋದು ತಿಂಗಳೇಶ್ ಸರ್ ಇರ್ಬೋದು ಅದೇ ರೀತಿಯಾಗಿ ಎರಡೂ ಬ್ಲಾಕ್ನ ಅಧ್ಯಕ್ಷರಿರ್ಬೋದು ಇವರೆಲ್ಲರೂ ಕೂಡ ಇವತ್ತು ನಿಪ್ಪಾಣಿಯಲ್ಲಿರ್ಬೋದು ಅಥವಾ ಬೆಳ್ಕೆಲ್ ಬ್ಲಾಕದಲ್ಲಿರ್ಬೋದು ಅತ್ಯಂತ ಪ್ರಾಮಾಣಿಕವಾಗಿ ಪ್ರತಿಯೊಂದು ಮನೆಗೆ ಒಂದು ಗ್ಯಾರಂಟಿಯ ಒಂದು ಮಹತ್ವ ತಿಳಿಸಿ ಮ ಎಲ್ಲ ಕಾಂಗ್ರೆಸ್ನ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ದುಡಿದ ಕಾರಣಕ್ಕಾಗಿ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿರು ಅತ್ಯಧಿಕ ಮತಗಳಿಂದ ಜಯಶಾಲಿಗಳಾಗಿರ್ತಾರೆ ಅದೇ ರೀತಿ ರೀತಿಯಾಗಿ ಬೆಳ್ಕಾಳ್ ಬ್ಲಾಕ್ದಲ್ಲಿ ಬರ್ತಕ್ಕಂಥ ಎಲ್ಲ ಮತದಾರಿ ಕೂಡ ನಾನು ವಿನಂತಿಯನ್ನು ಮಾಡ್ತೀನಿ ಏನಂದರೆ ತಮ್ಮ ಯಾವುದೇ ಕೆಲಸಗಳು ಇದ್ರೂ ಕೂಡ ಸತೀಶ್ ಅಣ್ಣ ಇರ್ಬೋದು ಪ್ರಿಯಾಂಕಾ ತಾಯಿ ಜಾರಕಿಹೊಳಿ ಇರ್ಬೋದು ಇವರ ಮಟ್ಟಿಗೆ ಭೇಟಿಯಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಮುಂದಿನ ದಿನಗಳಲ್ಲಿ ಮಾಡಿಕೊಳ್ಬೇಕಂತ ವಿನಂತಿ ಕೊಡುತ್ತಾ ಮತ್ತೊಮ್ಮೆ ಎಲ್ಲರಿಗೆ ಮತದಾರಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ ಈ ಸಮಯದಲ್ಲಿ ಸುಭಾಷ್ ಚೌಗ್ಲಿ ಪಿಕೆಪಿಎಸ್ ನಿರ್ದೇಶಕ ದಗಡು ವಡ್ಡರ್ ಉದಯ್ ಚೌಗ್ಲಿ ಪ್ರದೀಪ್ ಚಂಡ್ಕಿ ರಾಜು ಕಾಗ್ಲಿ ಬರ್ಕತ್ ಬಾಬಾ ಮಹೇಶ್ ಮಿಟ್ಕಿ ಧನಾಜಿ ಇಂಗ್ಳೆ ಸಂಜಯ್ ಗಂಗಾಧರ್ ಸುರೇಶ್ ಕಾರದ್ಗಿ ಶಿವಾನಂದ್ಬುರ್ಗೆ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ದಾದಾ ಜಾಧವ್ ವಂದಿಸಿದರು चिक्कोडी लोकसभा मतदारसंघातून काँग्रेस पक्षाच्या युवा नेत्या व लहान वयामध्ये म्हणजे लहान मूर्ती आणि महान कीर्ती म्हणतात त्यात का काय वागव होणार नाही कारण सर्व विरोधकांनी एक म्हटलं होती की ही मुलगी काय करणार आहे परंतु या मुलगीनं खरोखर या निप्पाणी मतदारसंघात असू दे अगर चिक्कोडी मतदारसंघामध्ये प्रियांका जारकोळी यांना सर्व वडीलधारी असू देत तरुण युवक असू देत यांनी त्यांना मतदान घालून तुफान मतानं निवडून दिलं विशेष म्हणजे निप्पाणी हा भारतीय जनता पार्टीचा किल्ला होता तो किल्ला काँग्रेस पक्षानं मोडून काढला आणि ते म्हणजे प्रियांका झारकोळे यांच्या रूपानं तो किल्ला भाजपच्या हातातून विसकावून घेतला पुढच्या काळामध्ये प्रियांका झारकोळे यांच्या माध्यमातून आणि काँग्रेस पक्षाचे जे काय लिडर आहेत यांच्या माध्यमातून खरोखर विकासाला चालना मिळाला आहे आणि मला एवढंच म्हणावं असं वाटतं की जे जातीवाद जो पसरवत होते भारतीय जनता पार्टी तो जातीवाद मोडून काढून या निप्पाणी मतदारसंघ आणि चिक्कोडी लोकसभा मतदारसंघातून प्रियांका झरकुळे विजय झाल्या याबद्दल सर्व मतदारांना मी माझ्या वतीनं सर्वांना पंचन्यूज कागी गळत का